ಹಲೋ ಸ್ನೇಹಿತರೆ, welcome back to Shubha channel. Varahi Navaratri, Gupta Navaratri ನಮಗೆ ಶುರು ಆಗಿ ಒಂಬತ್ತನೇ ದಿನ ಈ ದಿನ. ಈ ಸಾರಿ ನಮಗೆ ವಾರಾಹಿ ನವರಾತ್ರಿ ಹತ್ತನೇ ದಿನ ಮುಕ್ತಾಯ ಆಗುತ್ತೆ, ಅಂದರೆ ನಾಳೆ ನಮಗೆ ಮುಕ್ತಾಯ ಆಗುತ್ತೆ. ಹಾಗಾಗಿ ಈ ದಿನ ಕೂಡ ಅಷ್ಟಮಿ ಇದೆ. ನಿನ್ನೆ ಅಷ್ಟಮಿ ಶುರು ಆಗಿರೋದು, ಈ ದಿನ ಕೂಡ ಅಷ್ಟಮಿ ಇದೆ. ಹಾಗಾಗಿ ರಾತ್ರಿ ನೀವು ಎಂಟು ಗಂಟೆ ಎಂಟು ನಿಮಿಷಕ್ಕೆ ವಾರಾಹಿ ಅಮ್ಮನ ಮಂತ್ರ ತುಂಬಾ ಶಕ್ತಿಶಾಲಿಯಾದ ಮಂತ್ರ ಅಂತ ಹೇಳ್ಬೋದು. ಈ ಮಂತ್ರವನ್ನು ನೀವು ಎಂಟು ಸಾರಿ ಹೇಳ್ಕೊಬೇಕಾಗತ್ತೆ. ಅಕಸ್ಮಾತ್ ನೀವು ಎಂಟು ಗಂಟೆಗೆ ಹೇಳ್ಕೊಳಕ್ಕಾಗಲಿಲ್ಲ ಅಂದರೆ ರಾತ್ರಿ ಮಲಗೋ ಸಮಯದಲ್ಲಾದರೂ ನೀವು ಎಂಟು ಸಾರಿ ಅಮ್ಮನ ಮಂತ್ರವನ್ನು ಹೇಳ್ಕೊಂಡು ಮಲಗಿದ್ರೆ ಬೆಳಗಾಗುವಷ್ಟರಲ್ಲೇ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ. ಏನು ನಿಮ್ಮ ಕಷ್ಟ ಇದೆ ಅಂತ ಅನ್ಕೋತೀರೋ ಎಲ್ಲ ಕಷ್ಟಗಳನ್ನು ಅಮ್ಮ ಒಂದೇ ಕ್ಷಣದಲ್ಲಿ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಎಲ್ಲ ಕಷ್ಟಗಳನ್ನು ಅಮ್ಮನ ಹತ್ರ ಹೇಳ್ಕೊಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನೀವು ಅಮ್ಮನ ಫೋಟೋ, ವಿಗ್ರಹ ಅಥವಾ ಒಂದು ದೀಪ ಹಚ್ಚಿ ದೀಪದ ಮುಂದೆ ಕೂತ್ಕೊಂಡ್ರೆ ಸಾಕು, ಅಮ್ಮನನ್ನು ಮನಸ್ಸಲ್ಲಿ ನೆನೆಸ್ಕೊಂಡ್ರೆ ಸಾಕು, ನಿಮ್ಗೇನು ಕಷ್ಟ ಇದೆ ಎಲ್ಲ ಕಷ್ಟಗಳು ಅಮ್ಮನಿಗೆ ಗೊತ್ತಾಗ್ತಾ ಇರುತ್ತೆ. ನಿಮ್ಮ ಕಷ್ಟಗಳನ್ನು ಬಗೆಹರಿಸೋಕ್ಕೆ ಅಮ್ಮ ಮುಂದೆ ಬರ್ತಾರೆ. ಹಾಗಾಗಿ ಎಲ್ಲ ಕಷ್ಟಗಳನ್ನು ನಾವು ಹೇಳ್ಕೊಂಡೇ ಬಗೆಹರಿಸ್ಕೊಬೇಕು ಅಂತ ಏನಿಲ್ಲ. ನೀವು ಮನಸ್ಸಲ್ಲಿ ಅಮ್ಮನನ್ನು ಶ್ರದ್ಧಾ ಭಕ್ತಿಯಿಂದ ಸ್ಮರಣೆ ಮಾಡಿದ್ರೆ ಸಾಕು, ಕ್ಷಣ ಮಾತ್ರದಲ್ಲೇ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ. ನೀವು ಯಾವ ಜಾಗದಲ್ಲಿ ಇರ್ತೀರಾ ಅದೇ ಜಾಗದಲ್ಲೇ ಹೇಳ್ಬೋದು ಸ್ನೇಹಿತರೆ. ಇದಕ್ಕೇನು ಪೂಜೆ ಮಾಡ್ತಾನೆ ಹೇಳಬೇಕಾ ಅಥವಾ ವ್ರತ ಮಾಡಿನೇ ಹೇಳಬೇಕಾ ಅಥವಾ ಸ್ನಾನ ಮಾಡಿ ಹೇಳಬೇಕಾ, ಆ ಥರ ಏನೂ ಇಲ್ಲ. ನೀವು ಮನೇಲಿ ಅಕಸ್ಮಾತ್ ಮನೆಯಲ್ಲೇ ಇದ್ರಿ ಅಂದರೆ ನೀವು ರಾತ್ರಿ ಎಂಟು ಗಂಟೆ ಎಂಟು ನಿಮಿಷಕ್ಕೆ ದೇವ್ರ ಮನೇಲಿ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಂಡು ನೀವು ಒಂದು ತುಪ್ಪದ ದೀಪ ಅಥವಾ ಎಣ್ಣೆ ದೀಪವನ್ನು ಹಚ್ಚಿ, ನೀವು ಮಾಮೂಲಿ ಪ್ರತಿದಿನ ಯಾವ ಎಣ್ಣೆ ಹಾಕಿ ದೀಪ ಹಚ್ತೀರಾ ಅದೇ ಎಣ್ಣೆಯನ್ನು ಹಾಕಿ ದೀಪ ಹಚ್ಚಿ ದೀಪದ ಮುಂದೆ ಈ ಮಂತ್ರವನ್ನು ಹೇಳ್ಕೊಬೋದು. ಅಕಸ್ಮಾತ್ ನಾನು ಹೊರಗಡೆ ಇದ್ದೆ, ನಾನು ಪೂಜೆ ಮಾಡೋಕ್ಕಾಗ್ತಾ ಇಲ್ಲ, ದೀಪ ಹಚ್ಚೋಕ್ಕಾಗ್ತಾ ಇಲ್ಲ ಅಂತ ಅಮ್ಮನನ್ನು ನೀವು ಮನದಲ್ಲಿ ಸ್ಮರಣೆ ಮಾಡಿಸ್ಕೊಂಡು ಮನಸ್ಸಲ್ಲಿ ನೀವು ಅಮ್ಮನನ್ನು ಬೇಡ್ಕೊಬೇಕು. ನಿಮ್ಮ ಕಷ್ಟಗಳು ಏನಿದೆ ಅದನ್ನು ಬೇಡ್ಕೊಂಡು ನೀವು ಅಮ್ಮನ ಮಂತ್ರವನ್ನು ಎಂಟು ಸಾರಿ ಹೇಳ್ಕೊಬೇಕಾಗತ್ತೆ. ಅಕಸ್ಮಾತ್ ನನಗೆ ಎಂಟು ಗಂಟೆಗೆ ಹೇಳ್ಕೊಳಕ್ಕಾಗಲಿಲ್ಲ ಅನ್ನೋರು ರಾತ್ರಿ ಮಲಗೋ ಸಮಯದಲ್ಲಿ ಕೂಡ ಹೇಳ್ಕೊಬೋದು. ಇನ್ನು ಯಾವ ದಿನ ಬೇರೆ ದಿನ ಯಾವ ದಿನ ಹೇಳ್ಕೊಬೋದು ಈ ಮಂತ್ರಗಳನ್ನು ಅನ್ನೋದಾದರೆ, ನೀವು ಪ್ರತಿದಿನವೂ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಅಕಸ್ಮಾತ್ ಪ್ರತಿದಿನ ಹೇಳ್ಕೊಳಕ್ಕಾಗಲಿಲ್ಲ ಅಂದರೆ ಮಂಗಳವಾರ, ಶುಕ್ರವಾರ, ಹಾಗೆಯೇ ಅಮಾವಾಸ್ಯೆ, ಹುಣ್ಣಿಮೆ, ಅಷ್ಟಮಿ ದಿನಗಳಲ್ಲಿ ಅಥವಾ ಪಂಚಮಿ ದಿನಗಳಲ್ಲಿ ಹೇಳ್ಕೊಂಡ್ರೂ ತುಂಬಾ ಒಳ್ಳೆಯದಾಗತ್ತೆ. ಯಾಕೆಂದರೆ ವಾರಾಹಿ ದೇವಿಗೆ ತುಂಬಾ ಅತಿ ಶ್ರೇಷ್ಠವಾದ ದಿನಗಳು ಈ ದಿನಗಳು. ಹಾಗಾಗಿ ಅಮ್ಮನನ್ನು ನೀವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀರೋ, ಎಷ್ಟು ಅಮ್ಮನನ್ನು ನೆನೆಸ್ಕೊಂಡು ನೀವು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ತೀರೋ ಅಷ್ಟು ಬೇಗ ನಿಮ್ಮ ಕಷ್ಟಗಳು ಕೂಡ ಬಗೆಹರಿಯುತ್ತೆ. ವಾರಾಹಿ ಅಮ್ಮನ ಮಂತ್ರ ಈಗ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಈ ಮಂತ್ರವನ್ನು ನೀವು ಎಂಟು ಸಾರಿ ಹೇಳ್ಕೊಬೇಕಾಗತ್ತೆ. ತುಂಬಾ ಪವರ್ಫುಲ್ ಮಂತ್ರ ಅಂತ ಹೇಳ್ಬೋದು. ಓಂ ಅಷ್ಟವಾರಾಹಿ ದೇವಿಯೇ ನಮಃ.
ಓಂ ಅಷ್ಟವಾರಾಹಿ ದೇವಿಯೇ ನಮಃ, ಓಂ ಅಷ್ಟವಾರಾಹಿ ದೇವಿಯೇ ನಮಃ ಅಂತ ನೀವು ಎಂಟು ಸಾರಿ ಹೇಳ್ಕೊಳ್ಳಿ. ಪ್ರತಿದಿನ ನೀವು ಪೂಜೆ ಮಾಡೋ ಸಮಯದಲ್ಲಿ ದೇವ್ರ ಮನೆಯಲ್ಲಿ ಕೂತ್ಕೊಂಡು ಪೂಜೆ ಮಾಡ್ತೀರಲ್ಲ, ಬೆಳಗ್ಗೆ ಸಾಯಂಕಾಲ ಎಷ್ಟು ಆಗುತ್ತೋ ಒಂದು ನೋಟ್ಬುಕ್ಕಲ್ಲಿ ನೀವು ಬರೆದಿಟ್ಕೊಂಡ್ರೆ ಹೇಳ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ ಸ್ನೇಹಿತರೆ. ಪ್ರತಿದಿನವೂ ನೀವು ಈ ಮಂತ್ರಗಳನ್ನು ಹೇಳ್ಕೊಬೇಕು. ವಾರಾಹಿ ದೇವಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ. ವಾರಾಹಿ ದೇವಿಯನ್ನು ನಂಬಿ ನೀವು ಹೇಳೋದ್ರಿಂದ ಖಂಡಿತ ನಿಮ್ಗೆ ಎಂತಹ ಕಷ್ಟಗಳಿದ್ರು, ನನಗೆ ಕೆಲಸದಲ್ಲಿ ಪ್ರಮೋಷನ್ ಬರ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಒಳ್ಳೆ ಕೆಲಸ ಬೇಕು ಅನ್ನೋದಾಗಲಿ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರಬೇಕು, ಮನೇಲಿ ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದಾಗಲಿ, ಅಥವಾ ನಾನು ಎಜುಕೇಷನ್ಗೆ ನಾನು ಹೊರ ದೇಶಕ್ಕೆ ಹೋಗಬೇಕು ಅಂತಿದ್ದೀನಿ ಅನ್ನೋದಾಗಲಿ, ಅಥವಾ ನಾನು ಸೈಟ್ ತೊಗೊಬೇಕು, ಮನೆ ತೊಗೊಬೇಕು ಅನ್ನೋದಾಗಲಿ, ಅಥವಾ ನಾನು ಯಾವುದೋ ಒಂದು ಹೊಸ ಬಿಸ್ನೆಸ್ ಶುರು ಮಾಡ್ತಾಯಿದ್ದೀನಿ, ಬಿಸ್ನೆಸ್ಸಲ್ಲಿ ನಂಗೆ ತುಂಬ ಒಳ್ಳೆಯದಾಗಲಿ ಅನ್ನೋದಾಗಲಿ, ನಿಮಗೇನು ಅನಿಸುತ್ತೆ ನೋಡಿ ಅದನ್ನೆಲ್ಲ ಹೇಳ್ಕೊಂಡು ಅಮ್ಮನನ್ನು ಬೇಡ್ಕೊಂಡು ನೀವು ಈ ರೀತಿಯಾಗಿ ಮಂತ್ರ ಹೇಳೋದ್ರಿಂದ ನಿಮ್ಮ ಕಷ್ಟಗಳನ್ನೆಲ್ಲ ಅಮ್ಮ ಬಗೆಹರಿಸ್ತಾಳೆ ಅಂತ ಹೇಳ್ಬೋದು. ಎಂತಹ ಕಠಿಣ ಪರಿಸ್ಥಿತಿ ಇದ್ದರೂ ನೀವು ಅಮ್ಮನನ್ನು ಬೇಡ್ಕೊಳ್ಳಿ, ಕ್ಷಣ ಮಾತ್ರದಲ್ಲೇ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಲಿ. ನಾನು ಕೂಡ ಅಮ್ಮನಲ್ಲೇ ಬೇಡ್ಕೊತೀನಿ, ವಾರಾಹಿ ಅಮ್ಮ ಎಲ್ಲರ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನಾನು ಕೂಡ ಬೇಡ್ಕೊತೀನಿ ನಿಮ್ಮೆಲ್ಲರ ಪರವಾಗಿ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.